ಏನು ಉಸ್ತುವಾರಿ ಮಂತ್ರಿ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು, ಅವರೆಲ್ಲ ಬೆಂಬಲಿಗರು, ಬಹುತೇಕ ಬೆಂಬಲಿಗರು ಗುಂಡಾಗಳಾಗಿದ್ದಾರೆ, ಗುತ್ತಿಗೆದಾರರಾಗಿದ್ದಾರೆ. ಅದಕ್ಕೆ ಕೆಲವು ಡಿ ಎಸ್ ಎಸ್ ನಾಯಕರು ಬೆಂಬಲಕ್ಕೆ ನಿಂತಿದ್ದರಿಂದ, ಕೆಲವೇ ಕೆಲವು ಡಿ ಎಸ್ ಎಸ್ ನಾಯಕರು, ಎಲ್ಲ ಅಲ್ಲ, ಒಳ್ಳೆಯವರು ಇದ್ದಾರೆ ಡಿ ಎಸ್ ಎಸ್ ಅಲ್ಲಿ, ಒಳ್ಳೆಯವರು ಇದ್ದಾರೆ. ಅಂದರೆ ಇವ್ರ ಬೆಂಬಲದಿಂದ ಜಾರಕಿಹೊಳಿಂದು ಬಲಾಢ್ಯರಾಗಿದ್ದಾರೆ. ಗುತ್ತಿಗೆದಾರ ಹೆಂಗಿದ್ದಾರೆ? ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಯಾರ ಹೆಸರು ಬೇಡ, ಒಬ್ಬರ ಹೆಸರು ಬೇಡ, ಮೂವತ್ತರಿಂದ ನಲವತ್ತು ಜನ ಇದ್ದಾರೆ, ಮೂವತ್ತು ಡಿಪಾರ್ಟ್ಮೆಂಟದಲ್ಲಿ ಇದ್ದಾರೆ. ಮೀನುಗಾರಿಕೆ ಹಿಡ್ಕೊಂಡು ಎಲ್ಲ ಹಿಡ್ಕೊಂಡು. ಮತ್ತು ಇವರು ಯಾವ ರೀತಿ ಪ್ರಭಾವ ಬೀರಿದ್ದಾರೆ? ದೊಡ್ಡ ಪ್ರಭಾವ. ಆಫೀಸರ್ ಎದ್ದು ನಿಲ್ಲುವಂಥ ಪರಿಸ್ಥಿತಿ ಇದೆ ಕೆಲವೊಂದು ಡಿಪಾರ್ಟ್ಮೆಂಟ್ದಲ್ಲಿ. ಇವ್ರು ಬಂದ್ರೆ ಚಾಯ್ ಏನು, ಬಿಸ್ಕಿಟ್ ಏನು, ನಾಷ್ಟ ಏನು, ಊಟ ಏನು, ಡ್ರಿಂಕ್ಸ್ ಏನು, ಅಂದರೆ ಇವರೇ ಎಲ್ಲ, ಇವರಿಂದ ಎಲ್ಲ ಆಗ್ಬೇಕಂತ ಅಭಿವೃದ್ಧಿ ಕಾರ್ಯಗಳು. ಮತ್ತು ಗುತ್ತಿಗೆದಾರರು ದೋ ನಂಬರ್ ಗುತ್ತಿಗೆ ಮಾಡ್ತಾರ, ಅಲ್ಲಿ ಸತೀಶ್ ಜಾರಕಿಹೊಳಿ ಹೆಸರು ಹೇಳಿ ವಸೂಲು ಮಾಡತ್ತಾರ ಅವರು. ಈ ಸತೀಶ್ ಜಾರಕಿಹೊಳಿ ಅವರು ಅದನ್ನ ಉತ್ತರ ಕೊಡ್ಬೇಕಾಗ್ತದೆ. ಯಾವ ಡಿಪಾರ್ಟ್ಮೆಂಟ್ ಉತ್ತರ ಕೊಡೋರು? ನಿಮ್ಮವರೇ ಇದ್ದಾರೆ, ನಿಮ್ಮ ಬೆಂಬಲಿಗರೇ ಇದ್ದಾರೆ. ಎಂ ಕಣ್ಮಡಿ ಕ್ಷೇತ್ರದಲ್ಲಿ ಹೋಗ್ರಿ, ಗೋಕಾಕ್ ಹೋಗ್ರಿ, ಮೂಡಲ್ಗೆ ಹೋಗ್ರಿ, ಎಲ್ಲ ಎಲ್ಲ ಕಬ್ಜಾ ಮಾಡ್ಕೊಂಡ್ಬಿಟ್ಟಾರೆ. ಉಳಿದ ಏನು ಶಾಸಕರು ಸುಮ್ಮನೆ ನಾಮಕಾವಸ್ಥೆ ಇದ್ದಂಗಿದೆ. ಯಾವ ರೀತಿ ರಾಯಬಾಗದಲ್ಲಿ ಐಹೊಳೆ ಶಾಸಕರು, ಅದರಲ್ಲಿ ಆಡಳಿತ ನಡೆದು ವೇಲ್ ಪಾಟೀಲ್ ಕೆಲವು ಪುತ್ರರಿಂದ ಅಥವಾ ಎಲ್ಲ ಪುತ್ರರಿಂದ, ಮೂರು ಜನ ಮೊಮ್ಮಕ್ಕಳಿಂದ. ಅಂದರೆ ಇಲ್ಲಿ ಹದಿನೆಂಟು ಕ್ಷೇತ್ರಗಳಲ್ಲಿ ಒಂದು ಎರಡು ಮೂರು ಕ್ಷೇತ್ರ ಬಿಡೋಣ, ಹತ್ತನೇ ಕ್ಷೇತ್ರ ಬಿಡೋಣ ಅಥವಾ ಕಾಗವಾಡ ಕ್ಷೇತ್ರ ಬಿಡೋಣ. ಅಂಕ್ಲಿಯಲ್ಲಿ ಏನಿದೆ, ಚಿಕ್ಕೋಡಿಯಲ್ಲಿ ಏನಿದೆ, ಚಿಕ್ಕೋಡಿ ಕ್ಷೇತ್ರದಲ್ಲಿ, ನಿಪ್ಪಾಣಿ ಕ್ಷೇತ್ರದಲ್ಲಿ ಬಿಡೋಣ. ಅಲ್ಲಿ ಎಲ್ಲಿ ಅವ್ರ ವಿರುದ್ಧ ಇದ್ದಾರೆ ಕೈ ಹಾಕೋದಿಲ್ಲ. ಅದರ ಉಳಿದ ಹತ್ತು ತಾಲೂಕಿನಲ್ಲಿ, ಅಂದಾಜು ಹದಿನೈದು ತಾಲೂಕಿನಲ್ಲಿ ಇವರೇ ಇದ್ದಾರೆ. ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ ಹೆಡ್ ಇವ್ರಿಗೆ ಯಾಕೆ ಕಲಿಸಿದ್ರಿ ನೀವು? ಇವ್ರಿಗೆ ಯಾಕೆ ಡೂಪ್ಲಿಕೇಟ್ ಬಿಲ್ ಕೊಡ್ತಾ ಇದ್ರಿ? ಕಾಮಗಾರಿ ಆಗದೆ ಇರ್ತಕ್ಕಂಥ ಬಿಲ್ಗಳನ್ನು ತೆಗಿತಾ ಇದ್ದೀರಿ. ಲೋಕೋಪಯೋಗಿ ಇಲಾಖೆಯಲ್ಲಿ ಹೋಗ್ರಿ, ದೊಡ್ಡ ಹಗರಣಗಳು. ಪಿ ಡಬ್ಲ್ಯೂ ಡಿ ಹೋಗ್ರಿ, ಸೂಪರ್ಡೆಂಟ್ ಇಂಜಿನಿಯರ್ ಕೇಳ್ರಿ, ಡಬ್ಲ್ಯೂ ಇ ಕೇಳ್ರಿ, ಜೆ ಇ ಕೇಳ್ರಿ, ಎಂ ಬಿ ಬರನ್ನು ಹಿಡ್ಕೊಂಡು, ಮ್ಯಾನೇಜರ್ ಹಿಡ್ಕೊಂಡು ಎಲ್ಲವೂ ಇವ್ರದ್ದೇ ಹವಾ. ಮತ್ತು ಉಳಿದ ಗುತ್ತಿಗೆದಾರ ಏನು ಮಾಡೋರು, ಉಳಿದ ಕಾಂಟ್ರಾಕ್ಟರ್ ಏನು ಮಾಡೋರು? ಅತ್ಯಂತ ಅತ್ಯು ಅತ್ಯುತ್ತಮವಾದಂಥ ಕೆಲಸ.
ಮಾಡ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ಪಿ ಡಿ ಒಗಳು ಪಿ ಡಿ ಒ ಕೂಡ ಇವ್ರ ಮಾತು ಕೇಳ್ತಾ ಇದ್ದಾರೆ. ಅಂದರೆ ಹೆಂಗೆ ಎಲ್ಲ ಯೋಜನೆಗಳು ಪಿ ಡಿ ಒ ಕಡೆ ಇವೆ. ಅಲ್ಲಿಯೂ ಕೂಡ ಕೆಲವೊಂದು ಗುತ್ತಿಗೆ ಹಿಡಿಬೇಕಾಗ್ತದೆ. ಪೂರ್ಣಗೊಳಿಸದಿದ್ದಂಥ ಕಾಮಗಾರಿಗಳ ಕಡೆ ಬಿಲ್ ತೆಗ್ದಾರೆ ಅವರು ಕೊನೆ ಲಾಸ್ಟ್ ಇಯರ್. ಮತ್ತಿಲ್ಲಿ ಕೆಲವೊಂದು ಏರಿಯಾದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರು ಇಲ್ಲ ಇಲ್ಲ ಅವರಾಯ್ತು, ತಮ್ಮ ಆಯಿತು, ಮೃಣಾಲ್ ಆಯ್ತು, ಅವರೇನು ಯಾರು ಗುತ್ತಿಗೆರ ನಿಮಿಷ ಇಲ್ಲ. ಸ್ವಂತ ಎರಡು ಸಿವಿಲ್ ಎರಡು ಮೂರು ವರ್ಕ್ಗಳನ್ನು ಅವರು ತಮ್ಮ ಬೆಂಬಲಿಗರ ಮೂಲಕ ಹಿಡಿದಿದ್ದಾರೆ. ಸ್ವಲ್ಪ ಪರ್ಸೆಂಟೇಜ್ ಇರ್ಬೋದು. ಆದರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಆಗಲಿ, ನಂತರ ಗೋಕಾಕದಲ್ಲಿ ಅನ್ಕ ರಮೇಶ್ ಜಾರಕಿಹೊಳಿ ಹೇಳಿದನ ಮಾತು, ಅಲ್ಲಿ ಬಾಲ್ಚಂದ್ ಹೇಳಿಕೆಯ ಮಾತು, ಇವ್ರಿಗೆ ಕೇಳಿ ಕೆಲವೊಂದು ಮಂದಿ ಗುತ್ತಿಗೆ ಹಿಡಿತಾರಂತ. ಹ್ಞೂ ದ್ರಾವಿಡ ಭಾರತ ಅಶೋಕ್ ಕುರಿಯರ್ ಹೇಳ್ತಾ ಇದ್ರು, ಸಾರಿ ಬಸವರಾಜ್ ಕುರಿಯರ್, ಅಶೋಕ್ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಇವ್ರದೇ ಅಲ್ಲ. ನೀರಾವರಿ ಇಲಾಖೆ ಅವರೇ ಅಲ್ಲೂ ಇದೆ. ಅನೇಕರು ಅನೇಕ ವಿಷಯಗಳನ್ನ ಹೇಳಿದ್ದಾರೆ. ಅದು ಎಲ್ಲರ ಹೆಸರು ಬೇಡ ಇಲ್ಲಿ. ಯಾಕೆ ನಾವು ಉಪಯೋಗ ಎಲ್ಲರ ಹೆಸರು ತೆಗೆದುಕೊಳ್ಬೇಕು? ಏನು ಕಾರಣ ಇದೆ? ಬೇಡ ಬೇಡಲ್ಲ. ಆದ್ರೆ ಇವ್ರ ಹಾವಳಿ ಎಷ್ಟಿದೆ ಅಂತಂದ್ರೆ, ಆಫೀಸರ್ ನೀವು ಯಾಕೆ ಅನ್ಸ್ತಾ ಇದ್ರಿ? ಯಾಕೆ ನೀವು ದೋ ನಂಬರ್ ಇದ್ರಿ, ಕೊಟ್ಟಷ್ಟು ಕೊಡ್ರಪ್ಪ, ಮಾಡೋಷ್ಟು ಮಾಡ್ರಿ, ಬಿಟ್ಟಷ್ಟು ಬಿಡ್ರಿ ಅನ್ ಅನ್ನೋಂಥ ಪರಿಸ್ಥಿತಿ ಇದೆ. ಅಲ್ಲಿ ಸರ್ಕಾರದ ಸಾವಿರಾರು ಕೋಟಿ ಬಿಡುಗಡೆ ಆಗ್ತಾ ಇದೆ, ಬೆಳಗಾವಿ ಜಿಲ್ಲೆಗೆ ಬರ್ತಾ ಇದೆ. ಅನೇಕ ಏತ ನೀರಾವರಿಗಳು ಯೋಜನೆಗಳಿಗೆ ದುಡ್ಡಿಲ್ಲ, ಬಂದಂಥ ದುಡ್ಡು ಅಭಿವೃದ್ಧಿಗೆ ಹೋಗ್ತಾ ಇಲ್ಲ. ನಾವು S C S T O B C ಅಲ್ಪಸಂಖ್ಯಾತರು ಅಹಿಂದ ವರ್ಗ ಕೊಡಬಾರದಂತಲ್ಲ, ಅದಕ್ಕೆ ಆದಂಥ ಒಂದು ಪ್ರೆಸ್ಟೀಜ್ ಇದೆ, ಪರ್ಸೆಂಟೇಜ್ ಇದೆ. ಆದರೆ ಇಲ್ಲಿ ಏನು ಮಾಡ್ತಾ ಇದ್ದೀರಿ ನೀವು? ಕಳಪೆ ಕಾಮಗಾರಿ ಒಂದೇದು, ಡೂಪ್ಲಿಕೇಟ್ ಬಿಲ್ ಎರಡನೇದು, ಅಧಿಕಾರಿಗಳು ಶಾಮೀಲಾಗಿದ್ರಿಂದ ಇದೆಲ್ಲ ಆಗ್ತದೆ. ಶಾಮೀಲಾಗಿಂದ ವರ್ಗಾವಣೆ ಆರ್ ಎಸ್ ಡಬ್ಲ್ಯೂ ಇದೆ, ರೂರಲ್ ವಾಟರ್ ಸಪ್ಲೈದಲ್ಲಿ ಇವ್ರು ಎಷ್ಟು ಕಾಮಗಾರಿಗಳನ್ನ ಪೂರ್ಣಗೊಳಿಸಿದ್ದಾರೆ. ಕಾಡಾದಲ್ಲಿ, ಬುಡಾದಲ್ಲಿ ಎಲ್ಲ ಕಡೆಗೆ ಇವರೇ ಇದ್ದಾಗ ಅಭಿವೃದ್ಧಿ ಕಾರ್ಯಗಳು ಒಳ್ಳೆಯ ಪ್ರಮಾಣದಲ್ಲಿ ಯಾಕೆ ಆಗ್ತಾ ಇದೆ, ಯಾಕೆ ಆಗ್ತಾ ಇಲ್ಲ? ಇದನ್ನು ಅವರೇ ಉತ್ತರ ಕೊಡ್ಬೇಕು, ಸತೀಶ್ ಜಾರಕಿಹೊಳಿ ಉತ್ತರ ಕೊಡ್ಬೇಕು. ನಿಮ್ಮ ಬೆಂಬಲಿಗರು ಎಲ್ಲೆಲ್ಲಿ ಏನೇನು ಕೆಲಸ ಮಾಡ್ತಾರೆ ನಿಮಗೆಲ್ಲ ಗೊತ್ತಿದೆ. ಪೆಟ್ರೋಲ್ ಪಂಪ್ ಒಂದು ಹೊಸದ ಏನು ಆಗಬೇಕಾದ್ರೆ ಇವರ ಪರ್ಮಿಷನ್, ದೊಡ್ಡ ಫಾರ್ಮ್ ಹೌಸ್ ಆಗ್ಬೇಕಾದ್ರೆ ಇವರ ಪರ್ಮಿಷನ್, ಹೋಟೆಲ್ ಆದರೆ ಇವರ ಉದ್ಘಾಟನೆ, ಒಂದು ಜಾತ್ರೆ ಆಗ್ಬೇಕಾದ್ರೆ ಲಕ್ಷ್ಮೀ ಜಾತ್ರೆ ಅಲ್ಲಿ ಇವ್ರದೇ ಟೆಂಡರ್, ಇವ್ರದೇ ಎಲ್ಲ. ಇನ್ನು ಸುವರ್ಣಸೌಧ ಅಧಿವೇಶನದಲ್ಲಿ ಲೈಟಿಂಗ್ ಯಾರು ಮಾಡ್ತಾ ಇದ್ದಾರೆ, ಪೆಂಡಲ್ ಯಾರು ಹಾಕ್ತಾ ಇದ್ದಾರೆ, ಯಾರು ಯಾರ ಆದೇಶದಿಂದ ಹಾಕ್ತಾ ಇದ್ದಾರೆ, ಇವ್ರ ಹಿಂದೆ ಯಾರಿದ್ದಾರೆ, ಅವ್ರಿಗೆ ಯಾಕೆ ಕೊಡ್ಬೇಕು, ಪದೇ ಪದೇ ಅವ್ರಿಗೆ ಯಾಕೆ ಕೊಡ್ಬೇಕು, ವಿಠ್ಠಲ ಹೆಗಡೆಗೆ ಯಾಕೆ ಕೊಡ್ಬೇಕು? ಅಂದ್ರೆ ಕಬ್ಜಾ ಮಾಡ್ಕೊಂಡು ಬಿಟ್ಟಿದ್ದಾರೆ. ಕೆಲವೊಂದು ಸುವರ್ಣಸೌಧವನ್ನು ಕಬ್ಜಾ ಮಾಡ್ಕೊಂಡು ಬಿಟ್ಟಿದ್ದಾರೆ, ಕಾಮಗಾರಿಯನ್ನು ಕಬ್ಜಾ ಮಾಡ್ಕೊಂಡು ಬಿಟ್ಟಿದ್ದಾರೆ. ಒಂದು ಸಣ್ಣ ವರ್ಕ್ ಇಂಡಲ್ ಫ್ಯಾಕ್ಟ್ರಿಯಲ್ಲಿ ಒಬ್ಬನ ಎಬ್ಬಿಸಿ ಇನ್ನೊಬ್ಬನ ತರಲಿಕ್ಕೆ ಅಲ್ಲೂ ಕೂಡ ಕಾರ್ಮಿಕ ಇಲಾಖೆಯಲ್ಲೇ ಅಲ್ಲೂ ಎಷ್ಟಂತ ಹೇಳಬೇಕು? ಜಿಲ್ಲಾ ಜನರಿಗೆ ಗೊತ್ತಿದೆ, ಮಾಧ್ಯಮದವ್ರು ಮಾತಾಡಲ್ಲ, ಟಿ ವಿಯವ್ರು ಮಾತಾಡಂಗಿಲ್ಲ. ಯಾಕಂದ್ರೆ ಯಾಕೆ ಮಾತಾಡ್ತಾರೆ ಅವ್ರು? ಧೈರ್ಯ ಬೇಕಲ್ಲ ಮಾತಾಡ್ಲಿಕ್ಕೆ, ನೇರವಾಗಿ ಮಾತಾಡ್ಲಿಕ್ಕೆ ಬೇಕಲ್ಲ. ನೇರ ದಿಟ್ಟ ನಿರಂತರ ನಾವು ಮಾತಾಡೋರು. ಕಳೆದ ಒಂದು ವರದಿ ಓದ್ತೇವೆ ನಾವು, ಎಷ್ಟೆಷ್ಟು ಯಾರ್ಯಾರು ಜನ ನೋಡಿದಾರಂತ. ಡಿ ಸಿ ಬ್ಯಾಂಕ್ ಕತ್ತರಿಯಲ್ಲಿ ಅದು ಅರವತ್ತ ಎಂಟು ಸಾವಿರ ಜನ ನೋಡಿತು. ನಂತರ A K forty seven Kunnur ಹತ್ಯಾಕಾಂಡ ಅಲ್ಲಿ ನಲವತ್ತೈದು ಸಾವಿರ ಜನ ನೋಡಿತು. ಡಿ ಸಿ ಸಿ ಬ್ಯಾಂಕ್ನಲ್ಲಿ ಉತ್ತಮ್ ಪಾಟೀಲ್ ಗೆಲುವಂತ ಅದು ನಲವತ್ತೇಳು ಸಾವಿರ ಪಾಯಿಂಟ್ ಒನ್ ಅಲ್ಲಿ ನೋಡಿತು. ಎಷ್ಟು ಜನ ನೋಡ್ತಾ ಇದಾರೆ, ಯೂಟ್ಯೂಬ್ದಲ್ಲಿ ನೋಡ್ತಾ ಇದಾರೆ, ನಾವು ಫೇಸ್ಬುಕ್ದಲ್ಲಿ ಹೇಳ್ತಾ ಇಲ್ಲ ಇದನ್ನ. ಮತ್ತು ಶೇರ ಲೈಕ ಸಬ್ಸ್ಕ್ರೈಬ್ ಮಾಡಂತ ಹೇಳತ್ತೇನಲ್ಲ, ಯಾಕೆ ಹೇಳ್ಬೇಕು? ನೇರ ದಿಟ್ಟ ನಿರಂತರ ನಾವು ಯಾರಿಗೂ ಅಂಜೋದಿಲ್ಲ, ಡಿಪಾರ್ಟ್ಮೆಂಟ್ಗೂ ಅಂಜೋದಿಲ್ಲ, ಯಾರಿಗೂ ಅಂಜೋದಿಲ್ಲ. ಯಾಕೆ ಅಂಜ್ಬೇಕು? ಸತ್ಯ ಮಾತಾಡ್ಲಿಕ್ಕೆ ಯಾರಿಗೆ ಅಂಜ್ಬೇಕು? ಅಂಜಾರ ಅನ್ಲಿ ಅವರು. ಯೂಟ್ಯೂಬರ್ ಅವರು ಕೂಡ ಅವ್ರ ಪರವಾಗಿರೋ ಭಜನೆ. ಅಂದರೆ ಜಿಲ್ಲೆಯಲ್ಲಿ ಕಾಮಗಾರಿಗಳು ಕಳಪೆ ಮಟ್ಟದಲ್ಲಿ ಯಾಕೆ ಆಗ್ತವೆ ಅಂದ್ರೆ ಇವರ ಬೆಂಬಲಿಗರ. ಒಂದರೆ ಪರ್ಫೆಕ್ಟಾಗಿ ಕಾಮಗಾರಿ ಮಾಡಿದ್ದು ತೋರಿಸಲು ನೋಡೋಣ. ಇನ್ನು ಅಶೀಫ್ ಸೇಠ ಅವ್ರ ಕೂಡ ಕೊಡ್ಕೊಂಡಿದ್ದಾರೆ. ಇನ್ನು ಅಲ್ಲಿ ಯಾರು ಕಾಮಗಾರಿ ಹಿಡಿದ್ರೆ ಗೊತ್ತಾಗಲ್ಲ. ಯಾಕಂದ್ರೆ ಮಾಸ್ಟರ್ ಪ್ಲ್ಯಾನ್ದಲ್ಲಿ ಯಾವುದೋ ಬೆಳಗಾವಿ ಒಂಬತ್ತು ಕೋಟಿ ಖರ್ಚಾಗಿದೆ ಬೆಳಗಾವಿ ಮಾಸ್ಟರ್ ಪ್ಲ್ಯಾನ್. ಏನು ಒಂದು ನೂರು ಸಿಟಿದ ಮೋದಿಯವ್ರ ಕನಸಿತ್ತು, ಅದು ಎಷ್ಟು ಅಭಿವೃದ್ಧಿ ಆಗಿದೆ, ಅದರಲ್ಲಿ ಕಾಮಗಾರಿ ಯಾರು ಕಳಪೆ ಮಾಡಿದ್ರು, ಯಾರು ಮುಚ್ಚಾಕಿರು. ಇವ್ರು ಸರ್ಕಾರ ಬಂದಾಗ ಬಂದು ಹೇಳಿದರು ಅಭಯ ಪಾಟೀಲ್ ವಿರುದ್ಧ ನಾವು ಕ್ರಮ ಕೈಗೊಳ್ತೇವೆ, ಇದು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಯೋಜನೆ ಅದು ತಪ್ಪಾಗಿ ಹೇಳಿದ್ರು, ಸ್ಮಾರ್ಟ್ ಸಿಟಿ ಯೋಜನೆ. ಅಲ್ಲಿ ಯಾರು ಗುತ್ತಿಗೆದಾರ ಇದ್ದಾರೆ, ಮುಚ್ಚಿ ಯಾಕೆ ಹಾಕಿರಿ ನೀವು? ಮತ್ತು ಕೋವಿಡ್ ಹಗರಣದಲ್ಲಿ ಎರಡು ಸಾವಿರ ಕೋಟಿ ಬಿ ಜೆ ಪಿ ಅವ್ರು ತಿಂದ್ರಂತೆ. ಮತ್ತು ಅದನ್ನ ಪ್ರಕರಣ ಹಗರಣ ಬೆಳಕಿಗೆ ತರಬೇಕಾಗಿತ್ತಲ್ಲ, ಇಲ್ಲ. ವಿಷಯ ಅದಲ್ಲ, ವಿಷಯ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಏನು ಮಾಡ್ತಾ ಇದ್ದಾರೆ, ಗುತ್ತಿಗೆಯನ್ನು ಯಾವ ರೀತಿ ಕಳಪೆ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಅದೇ ಇವತ್ತಿಂದು ಪ್ರತಿ ಇಲಾಖೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋರಿ, ಅಲ್ಲಿ ಸ್ವಲ್ಪ ಹಸ್ತಕ್ಷೇಪ ಕಡಿಮೆ ಇದೆ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಅಡ್ಡ ಬರ್ತಾ ಇದ್ದಾರೆ, ವರ್ಗಾವಣೆಯಲ್ಲಿ ಕೂಡ ಅಡ್ಡ ಬಂದರು. ಇವ್ರೇನು ಮಾಡ್ತಾರೆ ಅಂತಂದ್ರೆ, ಸತೀಶ್ ಜಾರಕಿಹೊಳಿ ಏನು ಮಾಡ್ತಾರೆ ಅಂದ್ರೆ, ತಮಗೆ ಯಾವ ಅಧಿಕಾರಿ ಬೇಕು, ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ಯಾರು ಪೊಲೀಸ್ ಬೇಕು, ಪಿ ಎಸ್ ಐ ಬೇಕು, ಡಿ ಎಸ್ ಬೇಕು, ಮೊದಲು ತರ್ತಾರೆ. ಒಂದನೇದು. ಎರಡನೇದು, ಕಾಮಗಾರಿ ಬಿಲ್ಲನ್ನು ಯಾರು ಮಾಡಬೇಕು, ಯಾವ ವಿಭಾಗದಲ್ಲಿ ಮಾಡಬೇಕು, ನಮಗೆ ಎಷ್ಟು ಪರ್ಸೆಂಟೇಜ್ ಕೊಡಬೇಕು, ನಿಮಗೆ ಎಷ್ಟು ಪರ್ಸೆಂಟೇಜ್, ಮೊದಲನೇ ನಿರ್ಧಾರ. ಹೊಸ ಟೆಂಡರ್ ಹಾಕಬೇಕಾದ್ರೂ ಸಹಿತ ಅಲ್ಲಿ ಅವಕಾಶ ಇಲ್ಲ. ಇವ್ರಿಗೆ ಇವರು ಬೆಂಬಲಿಗರನ್ನು ಕೇಳಿ ಟೆಂಡರ್ ಹಾಕುವಂಥ ಪರಿಸ್ಥಿತಿ ಕೆಲವೊಂದು ಜನ ಇತ್ತು. ಈಗ ಆನ್ಲೈನ್ ಮಾಡಿದರೆ ಎಲ್ಲರ ಹಾಕತ್ತಾರೆ.
ಆದರೆ ಬಿಲ್ ಬಿಲ್ ಯಾರು ಆಗತ್ತವ? ಸತೀಶ್ ಜಾರಕಿಹೊಳಿ ಬೆಂಬಲಿಗರದ್ದು ಯಾಕೆ ಬಿಲ್ ಆಗತ್ತವ? ಉಳಿದ ಕಾಂಟ್ರಾಕ್ಟರ್ ಬಿಲ್ ಯಾಕೆ ಆಗ್ತಾ ಇಲ್ಲ? ನೋಡಿದಿರಿ, ಅದು ಮೂವತ್ತೈದು ಇಲಾಖೆ ಹೇಳತ್ತೇವೆ ನಾವು. ಒಂದೊಂದು ಇಲಾಖೆ ಇಬ್ಬರಿಬ್ಬರು ಮೂರು ಮೂರು ಜನ, ಮತ್ತು ಪಿ ಡಬ್ಲ್ಯೂ ಹದಿನೈದು ಜನ, ಹದಿನೈದು ತಾಲೂಕು ಮುಖ್ಯ ಕಾಂಟ್ರಾಕ್ಟರ್ ಸತೀಶ್ ಜಾರಕಿಹೊಳಿ ಬೆಂಬಲಿಗರು. ಅವರು ಇಲೆಕ್ಷನ್ದಲ್ಲಿ ಹತ್ತತ್ತು ಊರು ನೋಡ್ಕೋತಾರೆ, ಹತ್ತತ್ತು ಊರು ಹಂಚೋದು, ಅವರು ಹಂಚೋದು, ಅವ್ರು ವ್ಯವಸ್ಥೆ ಮಾಡೋದು, ಕಡಿಮೆ ಓಟ್ ಬೀಳಬಾರ್ದು, ಇಲ್ಲ ಗುತ್ತಿಗೆ ಕ್ಯಾನ್ಸಲ್, ಕಂಡೀಷನ್ ಸಪ್ಲೈ. ಮತ್ತು ಕಳಪೆ ಕಾಮಗಾರಿಗಳು ಮತ್ತು ಬಿಲ್ ತಕ್ಕೋತಾರೆ. ಮತ್ತು ಅವ್ರು ಹೇಳಿ ಇಟ್ಟಿದ್ದಾರೆ, ಇಂತಿಂಥವ್ರು ಇಂತಿಂಥವ್ರು ನಮ್ಮ ಮನುಷ್ಯರಂತ. ನಂತರ ಪಿ ಡಬ್ಲ್ಯೂ ಡಿಯಲ್ಲಿ ಅಲ್ಲಿ ಎಲ್ಲರೂ ಯಾರು ಎ ಇರಬೇಕು, ಯಾರು ಜೆ ಇರಬೇಕು, ಯಾವ ಎಂ ಬಿ ಬರ ಇರಬೇಕು, ಯಾವ ಮ್ಯಾನೇಜರ್ ಇರಬೇಕು, ಯಾವ ನಮ್ಮವ ಯಾವ ಅವರವ, ಯಾರೋ ಕೆಲಸ ಮಾಡಿದ ಅವ್ನು ಎತ್ತಿ ಹಾಕ್ತಾರೆ ಬೇರೆ ತಾಲೂಕಿಗೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರಕ್ಕೆ ಹಾಕ್ತಾರೋ ಅಥವಾ ಲಕ್ಷ್ಮೀ ಲಕ್ಷ್ಮಣ್ ಸವದಿ ಕ್ಷೇತ್ರಕ್ಕೆ ಹಾಕ್ತಾರೋ ಗೊತ್ತಿಲ್ಲ. ಇವ್ರಿಗೆ ಹಿಡ್ತಿಲ್ಲ, ಯಾರಿಗೆ ಉಳಿ ಶಾಸಕರು ಹಿಡ್ತಿಲ್ಲ. ಮತ್ತು ಇವ್ರು ವಿಚಾರ ಮಾಡಂಗಿಲ್ಲ, ತಮ್ಮದೇ ಪರ್ಸೆಂಟೇಜ್ ಮಾತ್ರ ಮುಗಿದೋತು. ಎಲ್ಲ ಶಾಸಕರು ಬೆಂಬಲಿಗರಿದ್ದಾರೆ, ನಾಲ್ಕು ನಾಲ್ಕು ಐದು ಜನ ಗುತ್ತಿಗೆದಾರರೆ. ಮತ್ತು ನೀವು ಹುಟ್ಟೊಬ್ಬ ನೋಡ್ರಲ್ಲ, ಅವ್ರು ಹುಟ್ಟೊಬ್ಬ ಆಚರಣೆ ಮಾಡ್ಕೋತಾರೆ ನೋಡ್ರಲ್ಲ, ಎಲ್ಲ ಅವರ ಪ್ರಥಮ ಗುತ್ತಿಗೆದಾರರೇ ಇರ್ತಾರೆ, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇರ್ತಾರೆ ಅವರು. ಅವ್ರು ಹುಟ್ಟೊಬ್ಬ ನೋಡ್ರಲ್ಲ, ಜಾಹೀರಾತುಗಳು ಕೋಟಿ ಕೋಟಿ ಜಾಹೀರಾತು ಕೊಡ್ತಾರೆ. ಇಲೆಕ್ಷನ್ ಟೈಮ್ದಲ್ಲಿ ಹತ್ತು ಊರು ಒಬ್ಬೊಬ್ಬರು ನೋಡ್ಕೋತಾರೆ, ಕಾಂಟ್ರಾಕ್ಟರ್ ನೋಡ್ಕೋತಾರೆ. ಇವ್ರು ಖರ್ಚು ಮಾಡೋದು ಬೇಡ, ಕಡಿಮೆ ಬಿತ್ತಂದ್ರೆ ಹೋಟ್ಲು ಇದನ್ನ ಕ್ಯಾನ್ಸಲ್, ಮುಂದಿನ ಸಲ ಗುತ್ತಿಗೆ ಕ್ಯಾನ್ಸಲ್. ಇನ್ನು ಇವ್ರನ್ನ ರಕ್ಷಣೆ ಮಾಡೋಕೆ ಡಿ ಎಸ್ ಎಸ್ ಕೆಲವೊಂದು ಜನ, ಅದು ಆಗಿ ಹೋತು ದೊಡ್ಡ ಕತೆ, ಅವು ಹೇಳಬಾರ್ದವು. ಎಲ್ಲರಲ್ಲ, ಪ್ರಾಮಾಣಿಕರು ಭಾಳ ಜನ ಇದ್ದಾರೆ. ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಭಾಳ ಜನ ತೊಡಗಿದ್ದಾರೆ, ತಮ್ಮಂತಾವು ತೊಡಗಿಸ್ಕೊಂಡಿದ್ದಾರೆ. ಅವ್ರು ಇವ್ರ ಹೆಸರು ಬೇಡ ಅಲ್ಲಿಲೂ ಕೂಡ. ಇಲ್ಲಿ ಕಳಪೆ ಕಾಮಗಾರಿ ಆಗೋರು ಬಿಲ್ ಕೊಡ್ಬೇಕು, ಇವ್ರಿಗೆ ಚಹಾ ಮತ್ತು ಉಪ್ಪಿಟ್ಟು ಕೊಡ್ಬೇಕು, ಗೌರವದಿಂದ ಮಾತಾಡ್ಬೇಕು, ಫೋನ್ ಹಚ್ಚಿ ಕೊಡ್ತಾರೆ. ಯಾರಾದ್ರೂ ಒಬ್ರು ಬಿಲ್ ತಡೀತದ, ಅವು ಪರ್ಸೆಂಟೇಜ್ ಒಂದು ಇವ್ರಿಗೆ ಫೋನ್ ಹಚ್ತಾರೆ ಸೂಪರ್ಡೆಂಟ್ ಇಂಜಿನಿಯರ್ಗೆ ಅಥವಾ ಡಬ್ಲ್ಯೂಗೆ ಅಥವಾ ಎ ಡಬ್ಲ್ಯೂಗೆ, ನೋಡ್ರಿ ಅವ್ರ ಬಿಲ್ ಯಾಕೆ ನೀವು ಕೊಡ್ತಾ ಇಲ್ಲ, ಸಾವ್ಕಾರ ಕೇಳತ್ತಿದ್ರು, ಬಿಲ್ ನೀವು ಕೊಡ್ಬೇಕಲ್ಲ, ಅಲ್ಲಿ ಬಿಲ್ ಆಯ್ತಂದ್ರೆ ಇವ್ನ್ ಕೊಡ್ಬೇಕು ಅಂದ್ರೆ ಅಲ್ಲೂ ಕೈಯ. ಮತ್ತು ಕಾಂಟ್ರಾಕ್ಟ್ ತಗೋತಾರೆ ಇವರು, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ತಗೋತಾರೆ, ಸಬ್ ಕಾಂಟ್ರಾಕ್ಟ್ ಕೊಡ್ತಾರೆ ಇವರು. ಅಂದ್ರೆ ಇಲ್ಲಿ ಲಾಭ ಎಲ್ಲ ಇವರಿಗೆ. ಮತ್ತೆ ತಿರ್ಗಾಡ್ತಾರೆ ಅಂತ ದೊಡ್ಡ ದೊಡ್ಡ ಗಾಡಿಗಳು, ಗೋಡಾಗಳು. ಈಗೇನೋ ಗುಂಡಾಗಿರಿ ಬಂದ್ ಮಾಡ್ಯಾರ. ಮೊದಲು ಪತ್ರಕರ್ತರ ಮೇಲೆ ಕೆಲವೊಂದು ಹಲ್ಲೆ ಮಾಡ್ತಿದ್ರು, ಬೆದರಿಕೆ ಹಾಕ್ತಿದ್ರು, ಬೆಂ ಅದನ್ನ ಮುಚ್ಚಿ ಹಾಕ್ತಿದ್ರು. ಈಗಿಲ್ಲ. ಈಗ ಜಾರಕಿಹೊಳಿ ಹೋದ್ರು ಯಾರಿಗೂ ತೊಂದರೆನ ಕೊಡಂಗಿಲ್ಲ ಅವರು. ಪಿ ಎಗಳು ಹೇಳ್ಬಿಡಾರ, ನಿಮ್ಮ ಕೆಲಸಪ್ಪ ನೀವು ನೋಡ್ಕೋರಿ, ಯಾವಾಗ ಕುತ್ತಿಗೆ ಬರ್ತೈತೆ ಅವಾಗ ನಾವು ಹೇಳ್ತೇವೆ ಅಂತ ಹೇಳ್ತಾರೆ ಅವ್ರು. ಅಲ್ಲಿ ತನಕ ಹೋಗಾರ ಯಾರು ಮಾಧ್ಯಮದವರೆಲ್ಲ ಮರ್ಕೊಂಡಂಗೆ ಇದೆ. ಪತ್ರಿಕಾ ರಂಗದಲ್ಲಿ ಅಲ್ಲಿ ಯಾರು ಅವ್ರ ವಿರುದ್ಧ ಬರೀತಾರೆ, ಟಿವಿದಲ್ಲಿ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಬರ್ತವೆ. ಎಚ್ ಜಾರಕಿಹೊಳಿ ಪರಮೇಶ್ವರು ಗೌಪ್ಯ ಮೀಟಿಂಗ್, ಐದು ಶಾಸಕರ ಜೊತೆ ಇವರ ಒಪ್ಪಂದ ಅಥವಾ ರಾಜ್ಯ ಸೂತ್ರ ಇದೆ. ಅವು ಹೇಳ್ತಾರ, ಪರಮೇಶ್ವರ್ ಹೇಳ್ತಾರ, ನಾವು ಊಟಕ್ಕೆ ಸೇರಿದ್ದು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಾವು ಊಟಕ್ಕೆ ಸೇರಿದ್ದು ಅಂತ ಅವರು.
ಅಂದರೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ನಾವು ಹೇಳತ್ತೇವೆ, ಎಲ್ಲ ಜಿಲ್ಲೆಯಲ್ಲಿದೆ ಅವರು ನೆಟ್ವರ್ಕ್, ಎಲ್ಲ ಜಿಲ್ಲೆಯಲ್ಲಿದೆ. ಇವರು ಇವರು ಒಂದೇ ಒಂದೇ ಏರಿಯಾ ಅಲ್ಲ, ಯಾರ್ಯಾರು ಹೆಲ್ಪ್ ಮಾಡ್ತಾರ, ಯಾರ್ಯಾರು ಬಿಲ್ ಆಗಿದಾವಲ್ಲ ಅವರೆಲ್ಲ ಇವ್ರ ಪಕ್ಕಡವಾಗಿ, ಯಾರ್ಯಾರು ಬಿಲ್ ಆಗಿಲ್ಲ ಅವರು ನಿಷ್ಠಾವಂತ ಗುತ್ತಿಗೆದಾರರು, ಕರೆಕ್ಟಾಗಿ ಕಾಮಗಾರಿ ಮಾಡೋರು. ಮತ್ತು ಇವರು ಆ ಡಿಪಾರ್ಟ್ಮೆಂಟ್ ಹೆಡ್ ಏನು ಹೇಳ್ತಾರೆ ಅಥವಾ ಎಮ್ ಡಿಗಳು ಏನು ಹೇಳ್ತಾರೆ, ಅವ್ರು ಹೇಳ್ತಾರೆ ಬಿಲ್ ಬಂದಿಲ್ಲ, ಬಂದಿತ್ತು ಒಂದು ನಲವತ್ತು ಕೋಟಿ ಬಂದಿತ್ತು, ಆ ಥರ ಎಲ್ಲ ಹಂಚಿ ಹೋಗಿದೆ, ಇನ್ನು ನಿಮ್ಮ ಎರಡನೇ ಪೀರಿಯಡಲ್ಲಿ ಕೊಡ್ತೇವೆ ಅಂತ. ನೂರು ಕೋಟಿ ಬಂದಿತ್ತು, ಎರಡು ನೂರು ಕೋಟಿ ಬಂದಿತ್ತು, ಎಷ್ಟೋ ಬಂದ್ರೂ ಎಲ್ಲ ಇವ್ರ ಪಾಲಿಗೆನೆ. ಕಾಮಗಾರಿ ಮಾಡಿದ ವಿಳಂಬ, ಕಳಪೆ ಕಾಮಗಾರಿ, ಎಟ್ಟಂತ ಹೇಳೋಣ, ಎಟ್ಟಂತ ಫೋಟೋ ತೋರ್ಸೋಣ. ಅನ್ಯಾಯ ಸಹನೆ ಮಾಡ್ಕೊಂಡ್ಲಿಕ್ಕೆ sadanand bamane ಸಿದ್ಧ ಇಲ್ಲ. ಅನ್ಯಾಯ ವಿರುದ್ಧ ನಮ್ಮ ಹೋರಾಟ ನಿರಂತರ. ಇದು ತಿಳ್ಕೊಬೇಕು ಎಲ್ಲ ರಾಜಕಾರಣ ತಿಳ್ಕೊ. ಎಲ್ಲ ಹದಿನೆಂಟು ಶಾಸಕರು ನನ್ನ ಗುರ್ತ ಹಿಡಿತಾರೆ. ಅದನ್ನ ನೀವು ವಾಹಿನಿ ನೋಡಿಲ್ರಿ, ಏನು ಫೇಸ್ಬುಕ್ ಬಂದಿದೆ, ಏನು ಯೂಟ್ಯೂಬ್ ಬಂದಿದೆ ಕಾಣ್ತೈತಲ್ಲ ಅಂತಾರ ಅವ್ರು. ನೋಡಿರ್ತಾರ, ಬಿಸಿ ಹತ್ತಿರ್ತೈತೆ, ಆದ್ರೂ ಹೇಳಂಗಿಲ್ಲ ಅವ್ರು. ಇವರು ಬೆಂಬಲಿಗರು ಕೂಡ ಬಿಸಿ ಹತ್ತಿರದೆ ಹೇಳಂಗನ ಇಲ್ಲ, ನಮ್ಮ ಮುಂದನ ಸ್ಮೈಲ್ ಮಾಡ್ತಾರ ಅವರು, ಮಾಡಲಿ. ಆದ್ರ ಇಲ್ಲಿ ಜಾರಕಿಹೊಳಿ ಹೋದ್ರೆ ಮಾತ್ರ ಸ್ವಲ್ಪ ಪತ್ರಿಕಾ ರಂಗದ ಮೇಲೆ ಕರುಣೆ ತೋರಿಸಿದಾರ ಅಂತ ಅನ್ಬೇಕು. ಯಾಕಂದ್ರೆ ಭೀಮಸಿ ಜಾರಕಿಹೊಳಿ ಅವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಳಗಾವಿ ಅಧ್ಯಕ್ಷರಂತ ಇವ್ರು ಮಾಡಿದ್ದಾರೆ. ಎಲ್ಲ ಪತ್ರಕರ್ತರು ಕೂಡ ಯಾವನು ಮಾಡಿದಾರೆ ನೋಡ್ರಿ. ಮಾಡ್ಲಿ, ಬೇಡ ಅನ್ನಂಗಿಲ್ಲ, ಅಭಿವೃದ್ಧಿ ಆಗಿಲ್ಲ. ಹಿಂದೆ ಮೂರು ಸಲ ಪೀಠದಲ್ಲಿದ್ದರು, ಈಗ ಅಂದ್ರೆ ಇಲ್ಲೂ ಕಬ್ಜಾ, ನಂತರ ಯೂಟ್ಯೂಬರ್ ಅವರೂ ಕಬ್ಜಾ, ಪತ್ರಿಕೆ ದಿನಪತ್ರಿಕೆ ಅವರೂ ಕಬ್ಜಾ. ಮತ್ತೆ ಇವ್ರ ವಿರುದ್ಧ ಹಂಗ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗನ ಇದ್ದಾಗ ಇಲ್ಲಿ ಮತ್ತೆ ಕಾಮಗಾರಿದಾಗ ಕೂಡ ಇದೆ ಆಗೋದಲ್ಲ. ಮತ್ತೆ ನಿನ್ಗಿಷ್ಟ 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 ಕೆಲವೊಂದು ಗೋಕಾಕದಲ್ಲಿ ಪರಿಸ್ಥಿತಿ ಹೆಂಗೈತೆ, ಇಲ್ಲಿ ಟೆಂಡರ್ ಹಾಕೋಕೆ ಕೇಳಿ ಟೆಂಡರ್ ಹಾಕೋದನ್ನ ಬಸವರಾಜ್ ಕೊರಿಯರ್ ಹೇಳ್ತಿದ್ರು, ದ್ರಾವಿಡ ಪತ್ರಿಕೆ ಸಂಪಾದಕರು, ಯಾವ್ದೋ ಯೂಟ್ಯೂಬ್ ಚಾನಲ್ ನಡೆಸ್ತಾರ ಅವ್ರು. ಅವ್ರೆಲ್ಲ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಾರ ಅವರು. ಅವರಿಗೂ ತೊಂದರೆ ಕೊಟ್ಟಿದ್ದಾರೆ ಸ್ಟಾರ್ಟಿಂಗ್, ಈಗಿಲ್ಲ. ಯಾಕಂದ್ರೆ ನೇರ ದಿಟ್ಟ ನಿರಂತರ ಮಾತಾಡೋರು ಸೈಯದ್ ಇದ್ದಾರೆ, ನಂಬರ್ ಒನ್ ಯೂಟ್ಯೂಬ್ ಚಾನಲ್. ನಂತರ ಬಾಪುಗೌಡರು ಬಾಪುಗೌಡರು ಮಾತಾಡ್ತಾರ ಗರ್ದಿ ಗಮ್ಮತ್ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗೆ. ಇವರು ಉಸಬರಿಗೆ ಬರಂಗಿಲ್ಲ ಅವರು. ಯಾಕಂದ್ರೆ ನೋಡ್ರಿ ಹೆಚ್ಚಾಯ್ತು ಅಂದ್ರೆ ನಿಮ್ಮ ನಿಮ್ಮ ಕಡೆನ ಬರ್ಬೇಕಾಗಿತ್ತು ಅಂತ ಒಂದು ನಂಬಿಕೆ ಹಾಕಿರಲ್ಲ ಸಜ್ಜ ಜಾರಕಿಹೊಳಿ. ಆವಾಗ ನಾವು ಕೌಂಟರ್ ಒಂದು ವಿಡಿಯೋ ಮಾಡಿದ್ದು, ಏನ್ರಿ ಸಣ್ಣ ಸಣ್ಣ ಯೂಟ್ಯೂಬರ್ಗೂ ಕೂಡ ನೀವು ಧಮಕಿ ಹಾಕ್ತೀರಿ, ನಿಮ್ಗೆ ಅಲ್ಲಿ ನಿಮ್ದು ನೀವು ಸಿ ಎಮ್ ಆಗೋರು ಇಲ್ಲಿ ಸಣ್ಣ ಯೂಟ್ಯೂಬರ್ಗೆ ಅನಿಸ್ತೀರಿ, ನೀವು ಮಾಡಬಾರ್ದಾಗಿತ್ತು. ಅಲ್ಲಿ ಬಂದೆ ಬಾಪುಗೌಡನೇ ಹೆಸರು ಫೇಮಸ್ ಆತು. ಅವ್ನು ಸಬ್ಸ್ಕ್ರೈಬರ್ ಆಗಬಾರ್ದಂದು ಈಗ ಇಪ್ಪತ್ತೈದು ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಈಗ.
ಯಾಕೆ ಬಾಪುಗಳು ಅಡ್ಡ ಮೇಲೆ ದೀಪ ಇಟ್ರು ಅಲ್ಲಿ ಹೆಚ್ಚು ಹೆಚ್ಚು ನೋಡತ್ತಾರಲ್ಲ ಅವ್ರನ್ನ ಗರ್ದಿ ಗಮ್ಮತ್ತ ನೋಡ್ಲಿ ಬೇಡ ಅನ್ನಂಗಿಲ್ಲ. ಯಾಕಂದ್ರೆ ಅವರು ಕೂಡ ಒಂದು ಹದಿನೈದು ವರ್ಷ ಇವರು ಇವರು ಗಡ್ಡ್ಯಾಗನ ಬರೆದ ಬೆಳೆದು ಬಂದ್ರಲ್ಲ, ಜಾಸೂಸಿಗೆ ಮಾಡ್ತಿದ್ರು ಬಾಪುಗೌಡರು. ಯಾವುದೋ ಒಂದು ಸಭೆ ಸಮಾರಂಭ ಇತ್ತು ಹೊರಗೆ ನಿಲ್ಲೋರು. ಅವ್ರು ಒಂದು ವೇಳಾಪಟ್ಟಿ ಹಾಕೋರು, ಆ ವೇಳಾಪಟ್ಟಿ ಪ್ರಕಾರ ಇವರೆಲ್ಲ ಹಾಜರಿರ್ಬೇಕು. ಏನು ನಡಿತೈತಿ ಏನೇನಿಲ್ಲ ಪತ್ರಿಕಾ ವರದಿ ಮಾಡೋರು ಬೇರೆ, ಇವ್ರ ಬೆಂಬಲಿಗರು ಬೇರೆ, ಯಾರ್ಯಾರು ಬಂದ್ರು ಯಾರ್ಯಾರು ಹೊಸಾಗಿ ಬಂದು ಯಾರ್ಯಾರು ಬರಲಿಲ್ಲ ಅಲ್ಲಿ ಲಿಸ್ಟ್ ತೆಗೋರು ಬೇರೆ, ಯಾವ ಊರು ಗೌಡ್ ಬರಲಿಲ್ಲ ಅಲ್ಲಿ ಲಿಸ್ಟ್ ಬೆತ್ತಾರೋ ಬೇರೆ ಅಂತಂದ್ರೆ ಬಾಪುಗಳು ಒಬ್ಬ. ಈಗ ಗುತ್ತಿಗೆದಾರರು, ಸರ್ ನಾನು ಹತ್ತು ಊರು ನಾನು ನೋಡ್ಕೋತೇನೆ ಸರ್, ಇಪ್ಪತ್ತು ಊರು ನಾನು ಕೊಡ್ ಸರ್, ಸರ್ ಹೋದ ಸಲ ಹದಿನೈದು ಸಾವಿರ ಲೀಡ್ ಕೊಟ್ಟೀನಿ ಸರ್, ಈ ಸಲ ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೇನೆ ಸರ್, ತೆಗೆದು ನೋಡಿ ಸರ್. ಅವ್ರ ಕಡೆ ಲಿಸ್ಟ್ ಇರ್ತೈತಿ, ಹೌದಪ್ಪ ಅಂತಾರೆ. ಮತ್ತು ಯಾರು ಹೆಚ್ಚು ಲೀಡ್ ಕೊಡ್ತಾರ ಅವ್ರಿಗೆ. ಇವ್ರ ಕೆಲಸ ಏನು ಮಾಡ್ತೈತೆ, ಕರಾಳ ರಾತ್ರಿ ಇಲೆಕ್ಷನ್ ಕರಾಳ ರಾತ್ರಿ ಎರಡು ಇರ್ತಾವ ಮಧ್ಯಾಹ್ನಕ್ಕಿಂತ ಮೊದಲು. ಇವ್ರು ಏನು ಮಾಡ್ತಾರ, ಎಲ್ಲ ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿ ಆರಿಸ್ತಾರಕನೇ ಇದ್ರಲ್ಲ, ಮತ್ತು ಇವರೆಲ್ಲರೂ ಎಲ್ಲರೂ ಇದ್ರು. ಒಂದೊಂದು ಕ್ಷೇತ್ರ ಹದಿನೈದು ಐದು ಹದಿನೈದು ಮಂದಿ ಇದ್ರು. ಆ ಹದಿನೈದು ಮಂದಿ ದುಡ್ಡು ತಂದು ಒಂದು ಜಾಗಕ್ಕೆ ಇಡಕ್ಕೆ, ಹತ್ತು ಊರು ಜಾಗಕ್ಕೆ ನಡು ಇಡೋದು, ಅಲ್ಲಿಂದ ಹದಿನೈದು ಊರು ಹದಿನೈದು ಊರಿಗೆ ಹೋಗೋದು, ಅಲ್ಲಿ ಕೊಡೋದು, ಮೇಲೆ ಹದಿನೈದು ಮಂದಿ ಉಸ್ತುವಾರಿ, ನಂತರ ಹದಿನೈದು ಊರಿಗೆ ಜಿಗೋದು, ಮತ್ತೆ ಹದಿನೈದು ಊರಿಗೆ ಜಿಗೋದು. ಹಿಂಗೆ ವಿಧಾನಸಭಾ ಕ್ಷೇತ್ರ ಮಾಡಿದಾರೆ ಅವ್ರು ಎರಡ ರಾತ್ರಿ. ಯಾಕೆ ಎಂಟು ದಿವಸ ಮೊದಲು ಕೊಟ್ಟರೆ ಏನು ಮರ್ತು ಬಿಡ್ತಿದ್ರಲ್ಲ ಮತದಾರರೇನ, ಮರ್ತು ಬಿಡ್ತಿದ್ರು. ಈ ಗುತ್ತಿಗೆದಾರರು ಕಡೆ ಕಡೆ ಕೆಲಸ ಮಾಡೋ ಗುತ್ತಿಗೆದಾರೆಲ್ಲ ಸಹಾಯತಾರ. ಮತ್ತು ಪಾಪ ಒಳ್ಳೆ ಅಧಿಕಾರಿಗಳಿದಾರೆ, ಅವ್ರು ನಡೀತಾ ಇಲ್ಲಲ್ಲ. ಏ ಇವ್ರದ ಬಿಲ್ ಆಗ್ಬೇಕ್ರಿ, ಇಲ್ಲ ಸರ್ ನಾವು ರ್ಯಾಂಕಿಂಗ್ ಪ್ರಕಾರ ಮಾಡಬೇಕು, ಅದು ಇದ್ರ ಪ್ರಕಾರ ಇಲ್ಲ. ಯಾವ ರ್ಯಾಂಕ್ ನಾ ಹೇಳ್ಕೊತೇನಲ್ಲ, ಯಾವ ಮಂತ್ರಿಗೆ ಫೋನ್ ಮಾಡಲಿ, ಯಾರಿಗೆ ಫೋನ್ ಮಾಡಲಿ. ಇವು ಅಡ್ಮಿಷನ್ ಸಹಿತ ಸಣ್ಣ ಸಣ್ಣ ಅಡ್ಮಿಷನ್ ಸಹಿತ ಪಿ ಎಗಳ ಮಾಡ್ಕೊಂಡ್ಬಿಟ್ರೆ ಎ ಸಿಗಳನ್ನ ಹಿಡ್ಕೊಂಡು. ಎ ಸಿ ಪಾಪ ಪ ಪ್ರಥಮ ಮಾಡಿದ್ರು ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಇಲಾಖೆ ಏನೇನು ಯೋಜನೆಗಳದಾವಲ್ಲ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳ ಅಡ್ಮಿಷನ್ ಇವ್ರೂ ಅದು ತೊಂಬತ್ತು ಪರ್ಸೆಂಟ್. ಮತ್ತೇನು ಹೇಳ್ತಾರೆ, ನಾವು ರ್ಯಾಂಕಿಂಗ್ ಪ್ರಕಾರ ತುಂಬಿದ ಅಂತ ಹೇಳ್ತಾರೆ. ರ್ಯಾಂಕನ್ನ ಎಲ್ಲಲ್ಲಿ ಹೆಸರೇ ಅಟ್ಟೆ, ಯಾಕಂದ್ರೆ ಕಂಪ್ಯೂಟರ್ ಎಲ್ಲ ಬದಲಾಯಿಸೋರು ಅಲ್ಲೆಲ್ಲ ಮೇಲೆ. ಅದು ಕೂಡ ಭಾಳ ಗೌಪ್ಯವಾಗಿ ಉಳಿತು, ಈಶ್ವರ್ ಸಹಿತ ಗೊತ್ತಾಗ್ಲಿಲ್ಲ. ನಂತರ ಒಂದನೇ ಲಿಸ್ಟ್ ಬಂತು, ಎರಡನೇ ಲಿಸ್ಟ್ ಬಂತು, ಮೂರನೇ ಲಿಸ್ಟ್, ನಾಲ್ಕನೇ ಲಿಸ್ಟ್ ಬಂತು. ಅವಾಗೆಲ್ಲ ಫೈನಲ್ ಆಯಿತು. ಮತ್ತು ಏಳನೇ ಲಿಸ್ಟ್ಗೆ ಇವರೇ ಬೆಂಬಲಿಗರನ್ನ ಉಳಿದದ್ದು ಹಾಕ್ಬೇಕಲ್ಲ. ಯಾವ ಊರಲ್ಲಿ ಯಾರ್ಯಾರು ಡಿಮಾಂಡ್ ಇತ್ತು, ಯಾರ್ಯಾರು ಅಪ್ಲಿಕೇಶನ್ ಕೊಟ್ಟರು, ರಮೇಶ್ ಕಡೆ ಯಾರು ಕೊಟ್ಟರು, ಬಾಲಚಂದ್ರ ಕಡೆ ಯಾರು ಅರ್ಜಿ ಕೊಟ್ಟರು, ನಂತರ ಇವರು ಸತೀಶ್ ಕಡೆ ಯಾರು ಅರ್ಜಿ ಕೊಟ್ಟರು, ಅವು ಅರ್ಜಿ ಪರಿಶೀಲನೆ ಆಗ್ಬೇಕು, ಅವು ಆಗಬೇಕವ ಕಂಪಲ್ಸರಿ. ನಂತರ ಇವು ವಸತಿ ನಿಲಯಗಳನ್ನು ಸಹಿತ ಸದ್ಯಗಳು ಮಂಜೂರು ಮಾಡ್ಕೊಂಡು ಬಂದ್ಯಾರ, ಇಲ್ಲಂತಲ್ಲ. ಅಭಿವೃದ್ಧಿ ಕೆಲಸ ಮಾಡತ್ತಾರೆ, ಇಲ್ಲಂತ ಎಲ್ಲಿ ಹೇಳಿದೆವು ನಾವು, ಇಲ್ಲಂತ ಎಲ್ಲಿ ಹೇಳಿದೇವೆ? ಅಭಿವೃದ್ಧಿ ಕೆಲಸ ಆಗ್ತಾ ಇದೆ, ಇಲ್ಲಂತಲ್ಲ. ಆದ್ರೆ ಇವ್ರ ಅಭಿವೃದ್ಧಿ ಎಷ್ಟಾಗತ್ತಾರ, ಸಾವಿರಾರು ಕೋಟಿ ಮಾಡ್ಕೋತಾರ, ಮಾಡ್ಕೊಲ್ ಬೇಡ ಅನ್ನಂಗಿಲ್ಲ. ಗುತ್ತಿಗೆದಾರ ಕರೆದು ಹೇಳ್ಬೇಕು, ನೋಡಪ್ಪ ಕರೆಕ್ಟಾಗಿ ನೀವು ಕೆಲಸ ಮಾಡ್ಬೇಕಂತ. ಎಲ್ಲ ಇಲಾಖೆಗೆ ಎಲ್ಲ ಇಲಾಖೆ ಹೆಡ್ ಆಗ್ಬೇಕು. ನನ್ನ ಹೆಸರು ಯಾರು ಬಂದ್ರೆ ನನಗೊಂದು ಫೋನ್ ಮಾಡಂತ ಹೇಳ್ಬೇಕಲ್ಲ ಇವರು.
ನಾನು ಸತೀಶ್ ಜಾರಕಿಹೊಳಿ ಬೆಂಬಲಿಗರ ಅಷ್ಟೇ ಫೋನ್ ಮಾಡತ್ತಾರ, ಮತ್ತು ಹೋಗಿ ಟೇಬಲ್ಗೆ ಹೋಗಿ ಕೂಡ್ತಾರ ಅವ್ರು. ಅವ್ರು ಉಪ್ಪಿಟ್ಟು ಚಾತ್ರ, ಸರ್ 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 ನಮ್ದು ಸ್ವಲ್ಪ ಸಾಹೇಬ್ರು ಹೇಳ್ರಿ, ಈ ಸಲ ಏಪ್ರಿಲ್ದಾಗ ಸ್ವಲ್ಪ ವರ್ಗಾವಣೆ ಆಗುವಂತ ಐತಿ. ಏ ಬಾರ್ಪ ಸಾಹೇಬ್ರ ಮುಂದಲ್ಲಿ ಬೆಂಗಳೂರಿಗೆ ಬಾ, ನಿನ್ನ ಮುಂದೆ ನಿಲ್ಲಿಸಿ ನಿಂಗೆಲ್ಲ ನಾವು ವ್ಯವಸ್ಥೆ ಮಾಡಿಕೊಡ್ತೇನಂತ. ಮತ್ತೆ ಎಲ್ಲ ವ್ಯವಸ್ಥಿತ ಇದ್ದಾರೆ ಅವರು. ಗುಂಡಾಗಿರಿ ಅಟ್ಟ ಬಿಡಿದಾರೆ ಅವರು. ಯಾರು ಬೆಂಬಲಿಗರು. ಡಿ ಎಸ್ ಎಸ್ ಮಂದಿ ಮೊದಲಿನ ಗತ್ಲೆ ಇಲ್ಲ, ಅವರು ಕೂಡ ಸುಧಾರಿಸಿದ್ದಾರೆ. ಇವ್ರು ಬೆನ್ನ ಹತ್ತಿ ಎರಡು ಎರಡು ದಿವಸ ಅಂತ ಇವ್ರು ಬೆನ್ನ ಹತ್ತದಪ್ಪ, ನಾವ ಬೆನ್ನು ಹತ್ತಿ ಇವ್ರನ್ನ ಬೆಳೆಸಿದ್ವು, ನಾವು ಬೆಳಿಲಿಲ್ಲ. ಇವ್ರ ಶಿಕ್ಷಣ ಸಂಘಟನೆ ಹೋರಾಟ ಅಂತ ಭಾಷಣದಾಗ ಅಟ್ಟ, ಭಾಷಣ ಅಟ್ಟಲ್ಲ. ತೆಲ್ಸಿಂಗ ಯಾರು ಎವರೆಸ್ಟ್ ಶಿಖರ ಏರಿದ ಯಾರು ತೆಲ್ಸಿಂಗ, ಅವನ ಜೊತೆ ಹದಿನಾಲ್ಕು ಮಂದಿ ಏರಿರಂತ, ಆದ್ರೆ ಹದಿನಾಲ್ಕು ಮಂದಿ ಹೆಸರು ಇಲ್ಲ ಅಂತ. ಹಂಗ ಇಲ್ಲಿ ಹದಿನೆಂಟು ಮಂದಿ ಶಾಸಕರಿದ್ರು ಕೂಡ, ಒಬ್ರು ಸಚಿವರಿದ್ರು ಕೂಡ ಇವ್ರದೇ ಹೆಸರು ಯಾಕವ, ಇವ್ರದೇ ಯಾಕೆ ಗುತ್ತಿಗೆದಾರು? ಮತ್ತೆ ತೆಲ್ಸಿಂಗ್ ಯಾರಾದ್ರು ಇವ್ರು ಆದ್ರಲ್ಲ. ಮತ್ತೆ ಇವ್ರು ಮತ್ತೆ ಡೈಲಾಗ್ ಹೊಡಿತಾರ. ಏನು ಡಿ ಕೆ ಶಿವಕುಮಾರ್ ಮೇಲೆ ಡೈಲಾಗ್ ಹೊಡಿತಾರ, ನೀನೊಬ್ಬ ಪಕ್ಷ ಬೆಳೆಸಿಲ್ಲಪ್ಪ ಇಂಡೈರೆಕ್ಟಾಗಿ ಎಲ್ಲರೂ ಕಾರ್ಯಕರ್ತರು ದುಡ್ದಾರ, ಮಂತ್ರಿಗಳು ದುಡ್ದಾರ, ಶಾಸಕರು ದುಡ್ದಾರ, ಮಾಜಿ ಶಾಸಕರು ದುಡ್ದಾರ, T P Z P G P member ದುಡ್ದಾರ, ಬರೋೈತಿ ದುಡ್ದಾರ. ಅದು ಹೆಚ್ಚು ದುಡ್ದವ್ರು ಯಾರು? ನಿಮ್ಮ ನಂಬರ್ ಎಷ್ಟೈತಿ? ನಾಲ್ಕು ನಂಬರ್ ಐತೆ. ಸೆಕೆಂಡ್ ಪರಮೇಶ್ವರ್ದೈತೆ. ಫಸ್ಟ್ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ಐತೆ. ನಂತರ ಜಾರ್ಜ್ ಅಂತ ನನಗೊಂದು ಕೈ ನೋಡವನ, ಎಲ್ಲರೂ ನಿಮಗೊಂದು ಕೈ ಅಂತಂದ್ರೆ ನಿಮ್ಮನ್ನ ಸರ್ಕಾರ ಆರಿಸಿ ತಂದಿದೆ, ಅದಕ್ಕೆ ಅಭಿವೃದ್ಧಿ ಕೆಲಸ ಮಾಡಕ್ಕಂತ. ನೀವು ಯಾವ ಅಭಿವೃದ್ಧಿ ಮಾಡ್ತೀರಿ? ನಿಮ್ಮ ನಿಮ್ಮ ಅಭಿವೃದ್ಧಿ ಮಾಡ್ಕೋತಾರಲ್ಲ. ಮತ್ತೆ ಗುತ್ತಿಗೆದಾರರು ನಿಮ್ಮವ್ರು ಇರ್ಬೇಕು. ಮತ್ತು ಅವ್ನು ದೊಡ್ಡ ಬಿಲ್ಡಿಂಗ್ ಕಟ್ಟಿದಂದ್ರೆ ಗುತ್ತಿಗೆದಾರ ಬಿಲ್ಡಿಂಗ್ ಕೊಟ್ಟ ಅವ್ನ ಗುತ್ತಿಗೆ ಕ್ಯಾನ್ಸಲ್. ಅವ್ನು ಮಾ ಏನು ಆಸ್ತಿ ಮಾಡ್ಬೇಕಾದ್ರೆ ಇವ್ರು ಕಬ್ಬು ಕದ್ದು ಮುಚ್ಚಿನ ಮಾಡ್ಬೇಕು. ಅವನು ಪಾಪ ಬೆಂಬಲಿಗ ಐದೇ ಸಲ ಆರಿಸಿದ್ರೆ ಇಪ್ಪತ್ತೈದು ವರ್ಷ ರಾಜಕೀಯ ಮಾಡತ್ತಾರ ಯಮಕನಮರಡಿ ಕ್ಷೇತ್ರದಲ್ಲಿ. ಇನ್ನು ಮಾರುತಿ ಎಷ್ಟಿಗೆ ಸ್ವಲ್ಪ ತಪ್ಪಿಸಿರೋ ಅವರು, ಆರ್ನೂರ ಏನು ಏಳ್ನೂರು ಹೋಟೆಲ್ ಬಿತ್ತು. ಆ ಟೈಮ್ದಲ್ಲಿ ಎರಡು ಎರಡು ರಾತ್ರಿ ಕರಾಳ ರಾತ್ರಿ ದುಡ್ಡು ಹಂಚಿದಾರ ಸಾಕಷ್ಟು ಪ್ರಮಾಣದಲ್ಲಿ. ಆದರೂ ಕೂಡ ಇನ್ನು ಮುಂದೆ ಸತೀಶ್ ಜಾರಕಿಹೊಳಿ ಬೀಳ್ತಾರೆ ಇಲ್ಲಿ ಯಮಕನಮರಡಿ ಕ್ಷೇತ್ರದಲ್ಲಿ, ನೋಡ್ಕೋತಾ ಇರಿ. ಬೆಂಬಲಿಗರಿಂದಲ್ಲ, ಜನರಿಂದ ಅಭಿವೃದ್ಧಿ ಆಗಿದೆ, ಆಗಿರುತ್ತೆ ಆಗಿಲ್ಲ. ಅಭಿವೃದ್ಧಿ ಯಾರು ನೋಡ್ತಾರೆ? ದುಡ್ಡು ಹಂಚ್ಬೇಕು, ಮತ್ತು ದುಡ್ಡು ಹಂಚಿನ ಆರಿಸಿ ಬರೋರು. ಅದು ಕೂಡ ಹೋಗಿದೆ ಈಗ. ಮುಂದಿನ ಸಲ ಮಾರುತಿ ಅಷ್ಟಿಗೆ ಕಂಪಲ್ಸರಿ ಗೆಲ್ತಾರೆ. ಮಾರುತಿ ಅಷ್ಟಿಗೆ ಅಂದ್ರೆ ಯಾರು? ನಿಷ್ಠಾವಂತ ಏನು ಕಾರ್ಯಕರ್ತರು ಅವರು, ಬಿ ಜೆ ಪಿ ಕಾರ್ಯಕರ್ತರು. ಅವ್ರನ್ನ ಹೊರಗೆ ಹಾಕಿರು. ಹುಂದ್ರಿ ಅಂತಂದ್ರು ಬಸವರಾಜ್ ಹುಂದ್ರಿ ಟಿಕೆಟ್ ಕೊಡಿಸಿರು. ಬಾಜಿ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಕೂಡ ಅಲ್ಲಿ ಅಮಿತ್ ಶಾನ್ ಕಡೆ ಹೋತು. ಅಲ್ಲಿ ಅಮಿತ್ ಶಾ ಐತ್ರಪ್ಪ ಇವ್ರು ಹೇಳತ್ತಾರ ಕೊಟ್ಬಿಡಂತ. ಇವ್ರು ಕೊಟ್ಟದ್ದು ಎಷ್ಟು ಆರಿಸಿ ಬಂದು ಬೆಳಗಾವಿ ಗ್ರಾಮೀಣ ಹೋತು. ಎರಡು ಮೂರು ಕಡೆ ಕೊಟ್ಟಿದ್ರಲ್ಲ, ಲಕ್ಷ್ಮಣ ಸವದಿ ವಿರುದ್ಧ ಹೋತು.
ನಂತರ ಕಾಗವಾಡದಲ್ಲಿ ಹೋತು, ಮತ್ತೆ ಯಾಕೆ ಕೊಡ್ತಾರೇನು ಅಂದ್ರೆ ಕಿರಣ್ ಜಾಧವ್ ಕೂಡ ಬೆನ್ನ ಹತ್ತಿದಾರೆ, ನಮಗೆ ಟಿಕೆಟ್ ಸಿಗ್ತದೆ ಅಂತ ಬೆಳಗಾವಿ ಉತ್ತರದಿಂದ. ಅಂಥವ್ರು ಬೆನ್ನ ಹತ್ತಿದವ್ರು ಭಾಳ ಜನ ಇದಾರೆ. ಮನೋಳ್ಕರ್ ಅಷ್ಟೇ ಅಲ್ಲ, ಭಾಳ ಜನ ಇದಾರೆ. ಅಪ್ ಟು ಡಾಕ್ಟರ್ ಸನೋಲಿ ಸ್ವರ್ಣಬತ್ತಿಗೆ ಹೇಳ್ತೇವೆ ನಾವು, ಇವ್ರು ಬೆನ್ನ ಹತ್ತಿರ ನೀವು ಖಾನಾಪುರ ಶಾಸಕಿ ಆಗೋನೇ ಇಲ್ಲ, ಅವ್ರು ನಿಮ್ಮನ್ನು ತೋರ್ಸಾರ ಬೇರೆ ಮಾಡ್ತಾರೆ. ಅಂದ್ರೆ ಇಲ್ಲಿ ಗುತ್ತಿಗೆದಾರ ಐತೆ. ನಾವು ಇವತ್ತಿನ ವಿಡಿಯೋ ಅಂತಾರೆ ಗುತ್ತಿಗೆದಾರರು ಏನೇನು ಮಾಡ್ತಾ ಇದ್ದಾರೆ ಅದನ್ನು ಹೇಳಿದ್ದೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ. ಆನಂದ ತೇರದಾಳವರಿಗೆ ನಮಸ್ಕಾರ. ಸಿದ್ಧಾರ್ಥ ಒಡ್ಡನವರು, ಅರೆ thank you sir. Maruti Bhatti ಮತ್ತು ಸಾಗರ್ ಕೊಲ್ಕರಕ್ಕೆ ಇದ್ದ ಇರ್ತಾರೆ. ಅವ್ರೇನು ಅವ್ರಿಗೆ ರಾಜಕಾರಣ ಬೇಕು, ರಾಜಕಾರಣ ಎಲ್ಲೆಲ್ಲಿ ನಡಿತೈತಿ, ಏನೇನು ನಡಿತೈತಿ ಎಲ್ಲ ಗೊತ್ತೈತೆ ಅದು, ನಮಗೆ ಹೇಳಂಗಿಲ್ಲ ಅವರು. ಸಾಗರ್ ಕೊಲ್ಕರ ಗಪ್ಚಪ್ C I D agent type ಅಂಥವ್ರು ಸಾವಿರಾರು ಜನ ಈ ಫೋನ್ ಇಟ್ಟು ಹುಡ್ದ ಸಾವಿರಾರು ಜನ ನೋಡಿರ್ತಾರೆ. ನಾವು ಇನ್ನೊಂದು ಕಡೆಗೆ ಹೋಗ್ಬೇಕಾಗಿದೆ. ದಯಮಾಡಿ ಈ ವಿಡಿಯೋನ ಅರ್ಧಕ್ಕೆ ಮುಗ್ಸಂಗಿಲ್ಲ, ಫುಲ್ ಮುಗಿತ್ಲ, ಮತ್ತಿನ್ನೇನು ಕತೆ ಹೇಳೋದು ಅವ್ರದ್ದು ಅವ್ರದ. ಅಂದ್ರೆ ಆಫೀಸರ್ಸ್ಗೆ ಏನು ಹೇಳ್ತೇನೆ, ನಿಷ್ಠಾವಂತ ಆಫೀಸರ್ಗೆ ನೀವು ಫ್ರೀ ಹ್ಯಾಂಡಾಗಿ ಬಿಡೋರು ಹೆಂಗೆ ಬಿಡಂಗಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾದ್ರೆ ಏನು ಮಾಡೋ ಪರಿಸ್ಥಿತಿ ಇಲ್ಲ. ಇನ್ನು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ ನಂತರ ಏನಾದ್ರೂ ಇಲ್ಲಿ ಗುತ್ತಿಗೆದಾರ ಬದಲಾಯಿಸ್ತಾರ ನೋಡ್ಬೇಕು. ಅವ್ರು ಅಲ್ಲಿ ಮುಖ್ಯಮಂತ್ರಿ, ಮತ್ತೆ ಇವ್ರ ಲಾಭ ಆಕೈತೆ ಅಂದ್ರೆ ಮತ್ತೆ ಏನು ಫಾಯ್ದಾ? ಏನು ಲಾಭ ಇಲ್ಲ. ಒಟ್ಟಾರೆ ಕಳಪೆ ಕಾಮಗಾರಿ ಮಾಡ್ತಾರೆ ನಡೆದಿದೆ, ಇವ್ರು ಬೆಂಬಲಿಗರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸ್ಪಷ್ಟವಾಗಿ. ನಮಸ್ಕಾರ.